ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಬಸಪ್ಪ ಇಂಡಿಗೇರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಜಡತ್ವಕ್ಕೆ ಸಂಬಂಧಿಸಿದಂತೆ ನಾನು ಒಂದು ಚಟುವಟಿಕೆ ಮಾಡಿದ್ದೆ. ಅದರಲ್ಲಿ ಸೇಬು ಹಣ್ಣಿಗೆ ಚಾಕುವನ್ನು ಅರ್ಧ ಭಾಗಕ್ಕೆ ಸೇರಿಸಿ ಚಾಕುವಿನ ಹಿಡಿಕೆಯನ್ನು ನನ್ನ ಅಂಗೈಗೆ ಬಡಿದಾಗ ಸೇಬು ಹಣ್ಣಿನಿಂದ ಚಾಕು ಮೇಲಕ್ಕೆ ಚಲಿಸುವುದನ್ನು ತೋರಿಸಿದ್ದೆ. ಸೇಬು ಹಣ್ಣು ಜಡತ್ವದಿಂದ ಇದ್ದಲ್ಲಿಯೇ ಇದ್ದು ಚಾಕು ಮಾತ್ರ ಮೇಲಕ್ಕೆ ಚಲಿಸಿತು. ಆದರೆ ಈ ಚಟುವಟಿಕೆಯಲ್ಲಿ ನಾನು ಸೇಬು ಹಣ್ಣನ್ನು ಕೆಳಭಾಗದಲ್ಲಿ ಇರಿಸಿ ಅದರಲ್ಲಿ ಸ್ವಲ್ಪ ಸೇರಿಕೊಂಡಿರುವ ಚಾಕುವನ್ನು ಮೇಲಿನಿಂದ ಕೆಳಕ್ಕೆ ಕೈಯಿಂದ ಬಡಿಯುತ್ತಿದ್ದೇನೆ. ಈಗ ನೋಡಿ, ಬಲದ ಪರಿಣಾಮದಿಂದ ಚಾಕು ಕೆಳಕ್ಕೆ ಹೊರಬರುತ್ತಿದ್ದರೆ ಸೇಬು ಹಣ್ಣು ಮೇಲಕ್ಕೆ ಏರುತ್ತಿದೆ. ಇದಕ್ಕೆ ಕಾರಣವೇನೆಂದರೆ ಸೇಬು ಹಣ್ಣಿನ ಜಡತ್ವ. ಧನ್ಯವಾದಗಳು.